Hi friends, welcome to my channel. ನಾನು ಖುಷಿ ವ್ಲಾಗ್ಸಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತೊಂದು ಸಿಂಪಲ್ ಆದಂಥ ಬಾದಾಮ್ ಪುರಿ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. badam puri ಸೂಪರಾಗಿರುತ್ತೆ, ಮದುವೆ ಮನೆಗಳಲ್ಲೆಲ್ಲ ತಿಂದಿರ್ತೀರ. ತುಂಬ ಅಂದರೆ ತುಂಬ ಸಿಂಪಲ್ಲು. ಕೆಲವೇ ಇಂಗ್ರೀಡಿಯೆಂಟ್ಸ್ನ ಬಳಸ್ಬಿಟ್ಟು ನಾನು badam puri ಮಾಡ್ತಾಯಿದ್ದೀನಿ ಸ್ವೀಟ್ನ. ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾಯಿದ್ದೀನಿ. ನಿಮಗೂ ಕೂಡ ಇಷ್ಟ ಆಗುತ್ತೆ, ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಬನ್ನಿ ವಿಡಿಯೋ ಶುರು ಮಾಡೋಣ. ನೋಡಿ, ಮೊದಲಿಗೆ ನಾನು ಒಂದು ಬಟ್ಲಲ್ಲಿ ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಮೈದಾ ಹಿಟ್ಟನ್ನು ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಹಾಕ್ಕೊಂಡಿದ್ದಂಥ ಮೈದಾ ಹಿಟ್ಟಿಗೆ ಒಂದು 2 ಸ್ಪೂನ್, ಒಂದು ಬಟ್ಲು ತೊಗೊಂಡಿದ್ದೀನಲ್ವಾ, ಒಂದು 2 ಸ್ಪೂನು ಚಿರೋಟಿ ರವೆನ ಸೇರಿಸ್ಕೊಳ್ತಾ ಇದ್ದೀನಿ. ನಿಲ್ಲಿಸು. ನೋಡಿ, ಯಾವುದೇ ಒಂದು ಏನೇ sweet recipe ಮಾಡಬೇಕಾದ್ರೂ ಒಂಚೂರಾದರೂ ಉಪ್ಪನ್ನು ಸೇರಿಸ್ಬೇಕು. ಒಂದೇ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ.
ಆನ್ ಮಾಡ್ಲಾ?
ಇದಕ್ಕೆ ಒಂದೇ ಒಂದು ಚಿಟಿಕೆಯಷ್ಟು ಕೇಸರಿ, ಅಂದರೆ ಫುಡ್ ಕಲರ್ ಇರುತ್ತಲ್ವ, ನಾವು ಕೇಸರಿ ಬಾತ್ಗೆಲ್ಲ ಯೂಸ್ ಮಾಡ್ತೀವಲ್ಲ, ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಒಂದೆರಡು ಸ್ಪೂನಷ್ಟು ತುಪ್ಪನ ಒಂದು ಪಾನ್ ಇಟ್ಟಿದ್ದೀನಿ ಆಲ್ರೆಡಿ. ಆ ಪಾನಿಗೆ ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ.
ಇಲ್ಲ.
ನೋಡಿ, ಬಿಸಿಯಾದಂಥ ತುಪ್ಪನ ಮೈದೆ ಹಿಟ್ಟಿನ ಮೇಲೆ ಈ ರೀತಿ ಸೇರಿಸ್ಕೊಳ್ಳೋಣ. ಈ ರೀತಿ ಸೇರಿಸಿದ ಮೇಲೆ ಚೆನ್ನಾಗಿ, ನಾನು ಗ್ಲಾಸ್ ಬೌಲ್ ತೊಗೋಬೇಕಿತ್ತು, ಸಾರಿ, ಪರವಾಗಿಲ್ಲ, ಅಡ್ಜಸ್ಟ್ ಆಗುತ್ತೆ. ನೋಡಿ, ಈ ರೀತಿ ತುಪ್ಪನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸ್ವಲ್ಪ ತಣ್ಣಗಾದ್ಮೇಲೆ ನಾವು ಈ ಥರ ಇದರಲ್ಲಿ ಕೈಯಲ್ಲೇ ಮಿಕ್ಸ್ ಮಾಡ್ಕೊಂಡ್ರೆ ಬೆಸ್ಟು. ನೋಡಿ, ಈ ರೀತಿ ಚೆನ್ನಾಗಿ ತುಪ್ಪನ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಉಂಡೆ ಕಟ್ಟೋ ಹಾಗೆ ಬರಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಬಿಸಿ ತುಪ್ಪ ಹಾಕಿರ್ತೀವಲ್ವ, ಅದನ್ನು ನೀಟಾಗಿ ಈ ರೀತಿ ಮಿಕ್ಸ್ ಕೊಟ್ಕೊಂಡು ನೋಡಿ, ಹಿಂಗೆ ಇಟ್ಕೊಂಡ್ರೆ ಹಿಟ್ಟು ಈ ಥರ ಆಗಬೇಕು. ನೋಡಿ, ಎಷ್ಟು ಚೆನ್ನಾಗಿ ಇದಾಗಿದೆ. ಈಗ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಬಿಟ್ಟು ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ. ನೋಡಿ, ಇದ್ರ ಮೇಲೆ ಆಯಿಲೆಲ್ಲ ಏನೂ ಹಾಕ್ಬಾರ್ದು, ಹಾಗೆ ಈಗ ಇಟ್ಕೊಳ್ಳೋಣ. ಈಗ ಇಲ್ಲಿ ಪಾನ್ನ ತುಪ್ಪ ಕಾಯಿಸ್ಕೊಂಡಿದ್ವಲ್ಲ, ಅದೇ ಪಾನಿಗೆ ಒಂದು ಬಟ್ಲು ಸಕ್ಕರೆ ತಗೊಂಡಿದ್ದೆ ಅಲ್ವಾ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ಅದಕ್ಕೆ ಒಂದು ಕಾಲು ಬಟ್ಲು, ಒಂದು ಅರ್ಧ ಬಟ್ಲೆ ಹಾಕೊಳ್ಳೋಣ. ಒಂದು ಅರ್ಧ ಬಟ್ಲು ನೀರನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಸಕ್ಕರೆ ಚೆನ್ನಾಗಿ ಪಾಕ ಬರಬೇಕು. ನೋಡಿ, ಸಕ್ಕರೆ ಎಲ್ಲ ಕರಗ್ತಾ ಬಂದಿದೆ. ಈಗ ಇದಕ್ಕೆ ಏಲಕ್ಕಿ ಪೌಡರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸಕ್ಕರೆ ಜೊತೆ ಏಲಕ್ಕಿನ ಮಿಕ್ಸ್ ಮಾಡಿ ಗ್ರೈಂಡರ್ ಮಾಡ್ಕೊಂಡಿರೋದು.
ನೋಡಿ, ಇದು ಪಾಕ ಬಂದಿದೆ. ಒಂದೆಳೆ ಪಾಕ ಬಂದರೆ ಸಾಕು, ಜಾಸ್ತಿ ಪಾಕ ಬರಬೇಕನ್ನೋದೇನಿಲ್ಲ. ಬೇಗ ಒಂದು ಮಿನಿಟಲ್ಲೆಲ್ಲ ಸ್ವಲ್ಪ ಕ್ವಾಂಟಿಟಿ ಮಾಡ್ತಿರೋದಲ್ವ, ನೀವು ಕ್ವಾಂಟಿಟಿ ಮೇಲೆ ಡಿಪೆಂಡು. ಒಂದೆಳೆ ಪಾಕನ ಬರೆಸ್ಕೊಂಡ್ರೆ ಸಾಕು ಸಕ್ಕರೆಯಲ್ಲಿ. ಈಗ ಇದು ಆಗಿದೆ. ಇದನ್ನು ಸ್ಟವ್ ಆಫ್ ಮಾಡ್ಕೊಳ್ಳೋಣ. ನೋಡಿ, ಪಕ್ಕದಲ್ಲಿ ನಾನು ಎಣ್ಣೆ ಕೂಡ ಇಟ್ಕೊಂಡಿದ್ದೀನಿ ಬಾದಾಮ್ ಪುರಿನ ಕರೀಲಿಕ್ಕೆ. ಎಣ್ಣೆ ಸಣ್ಣೂರಿ ಮಾಡ್ಕೊಂಡಿದ್ದೀನಿ, ಸಣ್ಣೂರಿನಲ್ಲಿ ಕಾಯ್ತಾ ಇದೆ. ಪಾಕ ಕೂಡ ರೆಡಿ ಆಯಿತು. ಈಗ ನಾವು ಬಾದಾಮ್ ಪುರಿನ ಕಲಸಿಟ್ಕೊಂಡಿರೋ ಅಂಥದ್ದನ್ನು ಲಟ್ಟಿಸ್ಕೊಳ್ಳೋಣ. ಫಸ್ಟ್ ಉಂಡೆ ಹಾಕ್ಕೊಳ್ತೀನಿ, ಆಮೇಲೆ ಲಟ್ಟಿಸ್ಕೊಳ್ತೀನಿ, ತೋರಿಸ್ತೀನಿ.
ತಗೋ.
ನೋಡಿ, ಈ ರೀತಿ ತೀರಾ ದಪ್ಪ ಹಾಕಬಾರ್ದು, ಪೂರಿ ಎಲ್ಲ ಲಟ್ಟಿಸ್ಕೊಳ್ತೀವಲ್ಲ ಆ ಕನ್ಸಿಸ್ಟೆಂಟಿಗೆ. ನೋಡಿ, ಎಲ್ಲ ನೀಟಾಗಿ
ಕೊಡೋದು ತಿನ್ನೋವಾಗ ಚಾಕ್ ಚಟ್ನಿ ಕಣೋ, ಅದೇ ತಿನ್ನೋದು.
ಹಿಂಗೆ ಲಟ್ಟಿಸ್ಕೊಂಡು,
ಚಾಕ್ ಪ್ಲೇಟ್ ತರೋ.
ನಾನು ಹಿಟ್ಟೇನು ಹಾಕೊಂಡಿಲ್ಲ ಲಟ್ಟಿಸ್ಕೊಳ್ಳೋಕ್ಕೆ. ಈ ರೀತಿ ಹಿಂಗೆ ಜಾಸ್ತಿ ಫೋಲ್ಡು ಮಾಡಬಾರ್ದು, ಅಮುಕ್ಬಾರ್ದು, ಜಾಸ್ತಿ ಪ್ರೆಸ್ ಮಾಡ್ಬೋದು. ಈ ಎಡ್ಜ್ ಮಾತ್ರ ಈ ರೀತಿ ಪ್ರೆಸ್ ಮಾಡ್ಕೊಳ್ಬೇಕು. ಇದು ಲೇಯರು ಹಿಂಗೆ ಇರಬೇಕು, ಈ ರೀತಿ ಲೇಯರ್ ಇರಬೇಕು. ಈ ದಡ ಮಾತ್ರ ಈ ರೀತಿ ಹಿಂಗೆ ಮಾಡಬೇಕು.
ಯಾರು ಹೇಳಿ? ಬಂದಿದ್ದೀನಿ ಪಾಪ, ಮನೆ ಹತ್ರ ಇದ್ದೀನಿ, ಬಾ.
ನೋಡಿ, ಈಗ ಇನ್ನೊಂದು ಸಲ ಲಾಸ್ಟಲ್ಲಿ ಸ್ವಲ್ಪ ಈ ಥರ ಮಾಡ್ಕೊಳ್ಬೇಕು ನಿಧಾನಕ್ಕೆ.
ಈಗಲೇ ಹಾಂ
ಲಾಸ್ಟ್ ಮಾತ್ರ ಈ ಎಡ್ಜಸ್ಸು ಕೂಡಬಾರ್ದು, ಈ ಎಡ್ಜಸ್ ಏನಿದೆ ಇದು ಕೂಡಬಾರ್ದು, ಹಿಂಗೆ ಇರಲಿ ಇದು. ಈಗ ಈ ಥರ ಎಲ್ಲವನ್ನು ಲಟ್ಟಿಸ್ಕೊಳ್ಳೋಣ. ನೋಡಿ, 5 ತೊಗೊಂಡಿದ್ದೀನಿ, 5 ಕೂಡ ಲಟ್ಟಿಸಿ ಇಟ್ಕೊಂಡಿದ್ದೀನಿ. ಈಗ ಬನ್ನಿ, ಎಣ್ಣೆ ಕಾದಿದೆ.
ಹೋಗಲ್ಲ, ಬಳೆ ತಗೊಂಡ್ಬರ್ತಾನೆ. ಹಾಂ, ಹೋಗಿ ಕೂಗಳಪ್ಪ, ಮೊಬೈಲ್ಗೆಲ್ಲ ಕನೆಕ್ಟ್ ಆಗುತ್ತಲ್ಲ ಅಷ್ಟೊತ್ತಿಗೆ. ನೀ ಏನು ಮಾಡ್ತಾ ಹೋದಿ ಅನ್ನೋ ನಮಗೆ ಗೊತ್ತಾಗ್ತದೆ. ಏನಪ್ಪ ಇಷ್ಟೊತ್ತಲ್ಲಿ ಲೈಟ್ ಆಫ್ ಮಾಡ್ಕೊಂಡು ಕೂತ್ಕೊಂಡು.
ನೋಡಿ, ಒಂದ್ಸಲಿ 3 ಹಾಕ್ಕೊಂಡಿದ್ದೀನಿ, ಮತ್ತು ಇನ್ನೊಂದೆರಡು ಹಾಕ್ಕೊಳ್ತೀನಿ. ಈಗ ನಿಲ್ಸು ನಿಲ್ಸು ಬಟ್ಟೆ.
ಆನ್ ಮಾಡಿದ್ದೀನಿ.
ನೋಡಿ, ಈ ರೀತಿ ಎಣ್ಣೆಲಿ ಕರೆದಿದ್ದೀನಿ. ಇದನ್ನು ಸ್ವಲ್ಪ ಪಾಕ ಬಿಸಿ ಇದ್ದಂಕಲೇ ಈ ಥರ ಹಾಕ್ಕೊಳ್ಳಿ.
ಇದು.
ಈ ಥರ ಪಾಕದಲ್ಲಿ ಎರಡೂ ಕಡೆ ಪಾಕನ ಸೇರಿಸ್ಕೊಳ್ಬೇಕು. ಹಿಂಗೆ ಪಾಕನ ಚೆನ್ನಾಗಿ ಕುಡಿಬೇಕು, ಅದು ಕುಡ್ಕೊಳ್ಳುತ್ತೆ. ಒಂದು 2 ಮಿನಿಟ್ಸು ಪಾಕದೊಳಗೆ ಬಿಟ್ಟರೆ ಚೆನ್ನಾಗಿ ಪಾಕನೆಲ್ಲ ಹೀರ್ಕೊಳ್ಳುತ್ತೆ ಅದು. ನೋಡಿ, ಈ ರೀತಿ ಒಂದು ಸ್ಪೂನಲ್ಲಿ ಹಾಕಿದ್ರೂ ನಡೆಯುತ್ತೆ ಮೇಲ್ಭಾಗ. ನೋಡಿ, ಎಲ್ಲ ಎಳಿತಾ ಇದೆ ಈಗ ಪಾಕನ.
ನನಗೆ ಬಿಟ್ಟು ಆಫ್ ಮಾಡಿ.
ನೋಡಿ, ಈ ರೀತಿ ಒಂದು ಸ್ಟ್ರೈನರನ್ನು ಇಟ್ಕೊಂಡು ಈ ಕಡೆ ತೋರಿಸು. ಇಲ್ಲಿ ನಾವು ಮಾಡಿಟ್ಕೊಂಡಿರೋಂಥ ನೋಡಿ ಪಾಕನೆಲ್ಲ ಕುಡಿದಿದೆ ಇದು. ಒಂದು 2 ಮಿನಿಟ್ಸ್ ಬಿಟ್ಟಿದ್ದೀನಿ. ಈ ರೀತಿ ಎತ್ಕೊಂಡು ಇದರೊಳಗಡೆ ಹಿಂಗೆ ಹಾಕ್ಕೊಳ್ಳಿ. ಅದು ಪಾಕ ಎಲ್ಲ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹಿಡಿಯುತ್ತೆ. ಆಮೇಲೆ ಎಲ್ಲ ಕೆಳಗಡೆ ಸ್ಟೋರ್ ಆಗಿರುತ್ತೆ. ನೋಡಿ, ಜ್ಯೂಸಿ ಆದಂಥ badam puri ರೆಡಿ. ಸಕ್ಕರೆ ಸಾರಿ ಕೊಬ್ಬರಿ ತುರಿಯನ್ನು ಇನ್ನೂ ಸ್ವಲ್ಪ ಸಣ್ಣ ಮಾಡ್ಕೊಳ್ಬೇಕಿತ್ತು. ನಾನು ಮಿಕ್ಸಿನಲ್ಲಿ ಒಂದು ರೌಂಡ್ ತಿರುಗಿಸ್ಕೋಬೇಕಿತ್ತು. ಸಾರಿ, ಅದು ತುರ್ದಿದ್ದ ತುರಿಯನ್ನು ಹಂಗೆ ಡೈರೆಕ್ಟ್ ಹಾಕಿದ್ದೀನಿ, ಏನು ತಿಳ್ಕೊಳ್ಬೇಡಿ. ನೀವು ಮಾಡಬೇಕಾದ್ರೆ ಒಂದು ಮಿಕ್ಸಿ ಜಾರಲ್ಲಿ ಒಂದು ರೌಂಡ್ ತಿರುಗಿಸ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾನು ಪ್ಲೇಟ್ಗೆ ಸರ್ವ್ ಮಾಡ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ನಾನು ಹೇಳಿದ್ರೆ ಸರೋಗಲ್ಲ, ಅದನ್ನು ನಮ್ಮ ಮನೆಯವ್ರು ಟೇಸ್ಟ್ ಮಾಡ್ತಾರೆ. ಈಗ ಅವರಿಗೆ ತಗೊಂಡೋಗಿ ಕೊಡ್ತೀನಿ, ನೀವು ಕೂಡ ನೋಡಿ. ನೋಡಿ ನೋಡಿ, ಟೇಸ್ಟ್ ಮಾಡೋರು ಇಲ್ಲಿ ಕೂತಿದ್ದಾರೆ ಈಗ. ಟಿನ್ ಟಿಡಿನ್. ನೋಡಿ, ಇಲ್ಲಿ ಒಂದು ಸ್ವೀಟ್ ಮಾಡಿದ್ದೀನಿ ನಾನು.
ದಿನ ಏನಾರ ರೆಸಿಪಿ ತಂಬ.
ಏನಮ್ಮ ಇದು? ಫೇಸ್ ಎಕ್ಸ್ಪ್ರೆಷನ್ ಹಿಡಿಬೇಕು.
ದಿನ ಏನಾರ ರೆಸಿಪಿ ಮಾಡ್ತೀಯ ಕಣಪ್ಪ.
ಹಾಂ,
ರೆಡಿ, ದಿನ ಏನಾರ ರೆಸಿಪಿ ಮಾಡ್ತೀಯ.
ಏನಿದು ಏನಿದು?
badam puri.
ಬಾದಾಮ್ ಪುರಿನಾ?
ದಿನ ಏನಾರ ರೆಸಿಪಿ.
ಎರಡು ಕಡೆಗೂ ಹಾಕ್ಬೇಕಾಯ್ತಾ ಇದನ್ನ?
ಕೊಬ್ಬರಿ ತುರಿ ಒಂಚೂರು ಸಣ್ಣ ಮಾಡ್ಕೋಬೇಕಿತ್ತು ನಾನು.
ರೆಡಿ, ದಿನ ಏನಾರ ರೆಸಿಪಿ ಮಾಡ್ತೀಯಲ್ಲಪ್ಪ ಅನ್ಬೇಕು.
ಹಂಗೆ ಮುರಿದ್ಬಿಟ್ಟು ನೋಡು
ಮುರಿಯೋದು ಹಂಗೇನೆ.
ಹೆಂಗೆ. ಹಾಂ, ಅದ್ರೊಳಗಡೆ ಪಾಕ ಎಲ್ಲ ಹೆಂಗಿದೆ ಅಂತ, ಚೆನ್ನಾಗಿ ಹೀರ್ಕೊಂಡಿದ್ಯಾ ಪಾಕ ಅಂತ.
ನನಗೆ ವಿಶೇಷ.
ಇನ್ನೂ ಜಾಸ್ತಿ ಬೇಕಾಯಿತು.
ಪಾಕನ ಪಾಕ ಇನ್ನೂ ಇಳ್ಕೋಬೇಕಿತ್ತ?
ಚೆನ್ನಾಗೈತಿ, ಚೆನ್ನಾಗೈತೆ ಕಣ್ ಮಮ್ಮಿ.
ಚೆನ್ನಾಯ್ತಾ ನನಗೆ?
ಭಾಳ ಬಂಡಿಲೆ ತಿಂದು ಬಾ ಮೈ.
ಚೆನ್ನಾಗೈತೆ, ಸಮೋಸ ಥರ ಐತೆ.
ಏನು ಮಾಡ್ತೀಯಪ್ಪ ನೀನು?
ಚೆನ್ನಾಯ್ತಾ ರೀ?
ಚೆನ್ನಾಗಿ.
ಸಖತ್ತಾಗೈತೆ. ಅವಣ್ಣಂಗೆ ರೆಡಿ, ಅವಣ್ಣಂಗೆ
ಪಾಕ ಇಳ್ಕೋಬೇಕಿನ್ನು ಸ್ವಲ್ಪ ಅಲ್ವಾ?
ಲೈಟು ಕೊಟ್ಟಿಲ್ಲ.
ರೆಡಿ.
ಸಂಜೆಗೆ
ಜಾಸ್ತಿ ಆಯ್ತು.
ಸಂಜೆಗೆ.
ಚೆನ್ನಾಯ್ತಾ?
ಮದುವೆ ಮನೆ ಹೆಂಗೆ ಮಾಡ್ತೀನಿ.
ಮದುವೆ ಮನೇಲಿ ಹಿಂಗೆ ಇರುತ್ತಲ್ಲ.
ಕೊಡು ಮನೆ.
ಹಂಗೆ.
ಆಂಟಿ ಇದ್ದಲ್ಲ ಆಂಟಿ.
ಅದು.
ಮಾಡು.
ಸಂಜಯ್ ಗೌಡ ಹೆಂಗೈತವ ಸಂಜಯ್ ಗೌಡ?
ಚೆನ್ನಾಯ್ತ.
ತಿಂದೇ ಇಲ್ಲ, ಚೆನ್ನಾಗಿದೆ. ಪೂರ್ತಿ ತಿಂದ್ಬಿಟ್ಟು ಹೇಳು. ಒಂದು ನಿಮಿಷ ಆಂಟಿ, ಹೇಳ್ತೀನಿ ಅನ್ಬೇಕು. ಚೆನ್ನಾಯ್ತಾ?
ಚೆನ್ನಾಯ್ತ.
ಅದೇ ಅದೇ.
ನೋಡಿ, ಪಾಕ ಎಲ್ಲ ಬಿದ್ದೋಗುತ್ತೆ.
ಇಷ್ಟನಾ? ಇಷ್ಟನಾ?
ಇನ್ನೊಂದು ಸ್ವಲ್ಪ ಇದ್ದಾವೆ, ಕರಿಬೇಕು, ಮಾಡ್ತೀನಿ ಆಮೇಲೆ.
ಕುಡಿತಾನೆ.
ನೋಡಿ, ಎಲ್ಲ ಖಾಲಿ ಮಾಡ್ತಾ ಇದ್ದಾರೆ ನಮ್ಮ ಬಾಸು.
ಮಾತು ತಿಂದು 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 ಎಂಟಾಗ್ತಾರೆ.
ನೋಡಿದ್ರಲ್ಲ, ಪ್ಲೇಟ್ ಫುಲ್ ಖಾಲಿ, ಇನ್ 3 ಪೀಸಸ್ ಇದೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಎಲ್ಲರಿಗೂ.